ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಜಿಲ್ಲಾ ಶಾಖೆ ಶಿವಮೊಗ್ಗ ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರು ವಿಶೇಷವಾಗಿ 1/7/22ರಿಂದ 31/7/24ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಈ ರಾಜ್ಯದ 26,000 ನಿವೃತ್ತ ನೌಕರರ ಆದ್ಯ ಗಮನಕ್ಕೆ ತರುತ್ತಿರುವುದೇನೆಂದರೆ, ನಮ್ಮ ನಿಮ್ಮೆಲ್ಲರ ಕಣ್ಮಣಿ, ಸರ್ಕಾರಿ ನೌಕರರ ಕಣ್ಮಣಿ, 7,50,000 ನೌಕರರನ್ನು ಪ್ರತಿನಿಧಿಸಿ ಸರ್ಕಾರದ ಮತ್ತು ಶಾಸಕಾಂಗದ ಕಾರ್ಯಾಂಗದ ಗಮನ ಸೆಳೆದು ನಮ್ಮ ಬೇಕು ಬೇಡಿಕೆಗಳಿಗೆ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರುವ ಸನ್ಮಾನ್ಯ ಶ್ರೀ CS ಷಡಕ್ಷರಿಯವರು ಎರಡನೇ ಬಾರಿ ಆಯ್ಕೆಯಾಗಿ ಅತ್ಯಂತ ಕಿರಿಯ ವಯಸ್ಸಿನ ನಮ್ಮ ನೌಕರರ ಕಣ್ಮಣಿಯಾಗಿ ಎರಡನೇ ಬಾರಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದಿಸುವ ದಿಸೆಯಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರು, ಅವರೊಟ್ಟಿಗೆ ನಮ್ಮ ಶಿವಮೊಗ್ಗ ಜಿಲ್ಲಾ ಪ್ರಮುಖ ಪ್ರಧಾನ ಮುಖ್ಯ ಸಂಚಾಲಕರುಗಳಾದ ಶ್ರೀಯುತ ನಮ್ಮ ಪರಮೇಶ್ವರಪ್ಪನವರು, ನಾಗಪ್ಪ ಅವರು ಹಾಗೂ ಇನ್ನುಳಿದ ನಮ್ಮ ಪ್ರಮುಖರೊಂದಿಗೆ ಒಂದು ನಿಯೋಗದೊಂದಿಗೆ ಇಂದು ಸಂಜೆ ಶಿವಮೊಗ್ಗದಲ್ಲಿ ನಡೆಯುತ್ತಿರುವಂತಹ ನಮ್ಮ CS Shadakshari ಸಾಹೇಬರ ಒಂದು ಅಭಿನಂದನಾ ಸಮಾರಂಭ ಜಿಲ್ಲಾ ಶಾಖೆ ಶಿವಮೊಗ್ಗದ ಅಡಿಯಲ್ಲಿ ನಡೆಯುತ್ತಿರುವ ಆ ಒಂದು ಸಮಾರಂಭದಲ್ಲಿ ನಮ್ಮ MPM ಷಣ್ಮುಖಯ್ಯನವರ ನಿಯೋಗ ಭೇಟಿಯಾಗಿ ಅವರಿಗೆ ಭಿನ್ನವತ್ತಳೆ ಸಮರ್ಪಿಸಿ ಮತ್ತು ಅವರಿಗೆ ನಮ್ಮೆಲ್ಲ ನಿವೃತ್ತ ನೌಕರರ ವತಿಯಿಂದ ನಮ್ಮ ವೇದಿಕೆಯಿಂದ ಅಭಿನಂದಿಸಿ ಆ ಒಂದು ಸಮಯದಲ್ಲಿ ನಮ್ಮ ಒಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ನಾವು ಅವರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸುವ ಬಗ್ಗೆ ದಿನಾಂಕನ ನಿಗದಿಗೊಳಿಸಿಕೊಂಡು ಬರಲಿದ್ದಾರೆ. ಈ ದಿಸೆಯಲ್ಲಿ ನಾವು ನೀವುಗಳೆಲ್ಲ ನಮ್ಮ MPM ಷಣ್ಮುಖಯ್ಯನವರು ಮತ್ತು ಪರಮೇಶಪ್ಪನವರ ನಿಯೋಗದೊಂದಿಗೆ ಅವರುಗಳ ಮೂಲಕ ಅವರಿಗೆ ಅಭಿನಂದನೆಗಳ ಒಂದು ಸುರಿಮಳೆಯನ್ನು, ಒಂದು ಅಭಿನಂದನೆಗಳ ಒಂದು ಸರಮಾಲೆಯನ್ನು ಹಾಕೋಣ. ಮುಂದುವರೆದು ಅಭಿನಂದನಾ ಸಮಾರಂಭವನ್ನು ಅವರು ಗೊತ್ತುಪಡಿಸಿದ, ಅವರು ನೀಡಿದ ದಿನಾಂಕಕ್ಕೆ ನಾವು ನಿಗದಿಪಡಿಸಿದ ಸ್ಥಳಕ್ಕೆ ಒಂದು ಸಂಭ್ರಮದ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸೋಣ. ತಾವೆಲ್ಲ ಆಗಮಿಸಲು ಸನ್ನದ್ಧರಾಗಿ ಅಂತ ಈ ಮೂಲಕ ಪ್ರಕಟಣೆಯನ್ನು ನೀಡ್ತಾ ಇದ್ದೇವೆ. ಈ ಒಂದು ಪ್ರಕಟಣೆ ತಮ್ಮೆಲ್ಲರೂ ಇತ್ತ ಚಿತ್ತ ಇರಲಿ. ನಮ್ಮ ಚಿತ್ತ ಬೆಂಗಳೂರಿನತ್ತ, ನಮ್ಮ ಚಿತ್ತ ಶ್ರೀ CS Shadakshari ಅವರತ್ತ, ನಮ್ಮ ಚಿತ್ತ ಡಾಕ್ಟರ್ MPM ಷಣ್ಮುಖಯ್ಯನವರ ಒಂದು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನದತ್ತ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಸಾಯಂಕಾಲ, ಶುಭ ಸಂಜೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.